ಬೆಳಗಾವಿಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಕೇವಲ ಉತ್ಸವವಾಗಿ ಉಳಿಯದೆ ಈ ಉತ್ಸವ ಕನ್ನಡದ ಹಬ್ಬವಾಗಿ ಮಾರ್ಪಟ್ಟು ಇಡೀ ಬೆಳಗಾವಿ ನಗರವೇ ಕನ್ನಡಮಯವಾಗಿ ಇಲ್ಲಿಯ ಕಣ ಕಣವೂ ಕನ್ನಡ ಕನ್ನಡ ಎನ್ನುವ ವಾತಾವರಣ ಸೃಷ್ಟಿಯಾಗಿ ಬರೋಬ್ಬರಿ 4 ಲಕ್ಷ ಜನ ಕನ್ನಡಿಗರು ರಾಜ್ಯೋತ್ಸವಕ್ಕೆ ಸಾಕ್ಷಿಯಾದರು. ಶನಿವಾರ ಬೆಳಗ್ಗೆಯಿಂದಲೇ ಕೈಯಲ್ಲಿ ಕನ್ನಡ ಬಾವುಟ ಹಿಡಿದುಕೊಂಡು Jai Karnataka ಘೋಷಣೆಗಳನ್ನು ಕೂಗುತ್ತಾ ಬೆಳಗಾವಿ ನಗರಕ್ಕೆ ಧಾವಿಸಿದರು. ಎಲ್ಲಿ ನೋಡಿದ್ದಲ್ಲಿ ಕನ್ನಡದ ಬಾವುಟಗಳು, ಕನ್ನಡ ಘೋಷಣೆಗಳು ಮೊಳಗಿದ್ದನ್ನು ನೋಡಲು ಕನ್ನಡದ ಅಭಿಮಾನಿಗಳ ಸಾಗರವೇ ಬೆಳಗಾವಿಗೆ ಹರಿದು ಬಂದಿತ್ತು. ಇನ್ನು ರಾಜ್ಯೋತ್ಸವದ ವೇಳೆ ಪಾಲಿಕೆಯ ಕೆಲ ಸದಸ್ಯರು ನಾಡರೋಹಿ ವರ್ತನೆ ಮಾಡಿದ್ದ ಘಟನೆಯೂ ನಡೆದಿದೆ. ಬೆಳಗಾವಿ ಪಾಲಿಕೆಯಲ್ಲಿ ಆಯೋಜಿಸಲಾಗಿದ್ದ ರಾಜ್ಯೋತ್ಸವದಲ್ಲಿ ಮರಾಠಿ ಭಾಷಿಕ ಸದಸ್ಯರು ರಾಜ್ಯೋತ್ಸವದಲ್ಲಿ ಬಹುತೇಕರು ಗೈರಾಗಿದ್ರು. ಕೆಲ ಸದಸ್ಯರು ಹೆಗಲ ಮೇಲೆ ಕನ್ನಡದ ಶಾಲು ಹಾಕಲು ನಿರಾಕರಿಸಿದ ಘಟನೆಯೂ ನಡೆದಿದೆ. ಇದರ ನಡುವೆಯೂ Belagavi Rajyotsava ಅದ್ಧೂರಿ ಮೆರವಣಿಗೆಯಲ್ಲಿ ಬರೋಬ್ಬರಿ 4 ಲಕ್ಷ ಜನರು ಸೇರಿಕೊಂಡು ಸಂಭ್ರಮದಿಂದ ಆಚರಿಸಿದ್ರು. ನಗರದಲ್ಲಿ ಸುಮಾರು 18,000ಕ್ಕೂ ಅಧಿಕ ವಾಹನಗಳು ಪಾರ್ಕಿಂಗ್ ಮಾಡಿದ್ದರು ಎಂದು ಪೊಲೀಸರು ತಿಳಿಸಿದ್ದಾರೆ. ವಿನೋದ್ ಕೊಲಕಾರ್, KNN News, Belagavi.